ಚುಪ್ಪಿ ಅಕ್ಕ ಮಲ್ಕೊಳಲ್ವಾ? ಏ, ಮಲಗ್ಬೇಕು ಕಣೋ, ಡಿಸ್ಟರ್ಬ್ ಮಾಡಬೇಡ, ನಾನು ಗೇಮ್ ಆಡ್ತಿದ್ದೀನಿ. ಅದು ಚುಪ್ಪಿ ಅಕ್ಕ, ಸ್ಕೂಲಲ್ಲಿ ಇಂಡಿಪೆಂಡೆಂಟ್ ದಿನ ಲಡ್ಡು ಕೊಡ್ತಾರೆ ಅಂದಲ್ಲ, ಅದ್ ನಾಳೆನೇನೆ? ನಾಳೆ ಸ್ಕೂಲಲ್ಲಿ ಲಡ್ಡು ಕೊಡ್ತಾರಾ? ಹೌದೌದು ಕಣೋ, ನಂಗೆ ಡಿಸ್ಟರ್ಬ್ ಮಾಡಬೇಡ, ನೀನು ಹೋಗು. ಏ, ನಾನು ಇವಾಗಲೇ ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ಕೂಲಿಗೆ ಹೋಗ್ತೀನಿ ಲಡ್ಡು ತಿನ್ನೋಕೆ. ಇಂಡಿಪೆಂಡೆಂಟ್ ಡೇ ಬಂದೇ ಬಿಡ್ತು. ಈ ಸ್ಕೂಲಲ್ಲಿ ಲಡ್ಡು ಕೊಡ್ತಾರೆ, ನಾನು ಬೇಗ ಸ್ಕೂಲಿಗೆ ನಾಳೆ ರೆಡಿ ಆಗ್ತೀನಿ. ಎಲ್ಲರಿಗಿಂತ ಮುಂಚೆನೆ ಎದ್ದು ಸ್ಕೂಲಿಗೆ ರೆಡಿ ಆಗಿ ಸ್ಕೂಲಿಗೆ ಹೋಗ್ತೀನಿ. ಒಂದ್ ಲಡ್ಡು ತಿನ್ನಲ್ಲ ನಾನು, ಎರಡು ಲಡ್ಡು ಇಸ್ಕೊಂಡು ತಿನ್ಬಿಡ್ತೀನಿ. Next day morning. ಪುಟಿ, ತಿಂಡಿ ಎಲ್ಲ ರೆಡಿ ಮಾಡಿದೆ ನಮ್ಮ ಮಕ್ಕಳಿಗೆ? ಹ್ಞೂ ಅಮ್ಮ, ಚುಪ್ಪಿಗೆ ಮತ್ತೆ ಲಾವಿಶಿಗೆ ಇಬ್ರಿಗೂ ಬನ್ಸ್ ಇಷ್ಟ ಅಂತ ಇವತ್ತು ಬನ್ಸ್ ಮಾಡಿದ್ದೀನಿ ಕಣೆ ಅಮ್ಮ. ಲಾವಿಶ್ ಎದ್ದೊಳದೇ ಇಲ್ಲ. ಎಷ್ಟೊತ್ತವರೆಗೂ ನಾನು ಏಳ್ಸಕ್ಕೆ ಟ್ರೈ ಮಾಡಿದ್ರು ನಾನು ಸ್ಕೂಲಿಗೆ ಹೋಗಲ್ಲ, ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಬ್ಲಾಂಕೆಟ್ ಮುಚ್ಕೊಂಡು ಮಲ್ಕೊಂಡ್ಬಿಡ್ತಾನೆ ಕಣೆ ಅಮ್ಮ. ಹೆಂಗೆ ಏಳ್ಸೋದೋ ಗೊತ್ತಿಲ್ಲ. ಇವಾಗ ಬನ್ಸನ್ ತಗೊಂಡೋಗಿ ಮೂಗ್ ಹತ್ರ ಹಿಡಿದ್ರೆ ಒಳ್ಳೆ ಗಮಕ್ಕೆ ಎದ್ದೊಳ್ತಾನೆ ಅಂತ ಪ್ಲೇಟಿಗೆ ಬನ್ಸ್ ಹಾಕೊಂಡು ಹೋಗ್ತೀನಿ ಕಣೆ ಅಮ್ಮ. ಹೆಂಗಾದ್ರೂ ಮಾಡಿ ಅವನನ್ನ ಏಳಿಸಿ ಸ್ಕೂಲಿಗೆ ಕಳಿಸ್ಬೇಕು. ಸ್ವಲ್ಪ ರುಚಿಯಾಗಿರೋ ತಿಂಡಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇದೆ ಅಂತ ಬೇಗ ಎದ್ದು ತಿಂಡಿ ತಿಂತಾನೆ. ಅವಾಗ ಮೆಲ್ಲ ಯೂನಿಫಾರ್ಮ್ ಹಾಕ್ಬಿಟ್ಟು ಸ್ಕೂಲ್ ವ್ಯಾನಿಗೆ ಹತ್ತಿಸ್ಬಿಡ್ಬೋದು ಅಂತ ಐಡಿಯಾ ಮಾಡಿದೀನಿ ಕಣೆ ಅಮ್ಮ. ಪುಟ್ಟಿ, ನಿಂಗೊಂದು ಗ್ರೇಟೆಸ್ಟ್ ಮದರ್ ಅಂತ ಒಂದು ಅವಾರ್ಡ್ ಕೊಡಿಸ್ಬೇಕು ಕಣವ. ಒಳ್ಳೆ ಐಡಿಯಾ, ಒಳ್ಳೆ ಐಡಿಯಾ. ಮಕ್ಕಳಿಗೆ ಇಷ್ಟ ಆಗೋ ತಿಂಡಿನ ಮಾಡ್ಬಿಟ್ಟು ಪ್ಲೇಟಲ್ಲಿ ತಗೊಂಡೋಗಿ ಮಕ್ಕದ ಮುಂದೆ ಇಟ್ಟರೆ ಎದ್ದು ಲುಚ್ಕೊಂಡು ತಿಂಡಿ ತಿಂದೇ ಬಿಡ್ತವೆ. ಆಮೇಲೆ ಮೆಲ್ಲೆ ನೀನು ಹೇಳ್ದಂಗೆ ಯೂನಿಫಾರ್ಮ್ ಹಾಕ್ಬಿಟ್ಟು ವ್ಯಾನಿಗೆ ಹತ್ತಿಸ್ಬಿಟ್ಟು ಬರ್ಬೋದು. ಮತ್ತೆ ಹ್ಞೂ, ಹಂಗೆ ಮಾಡೋಣ ನಡಿ. ನಡಿ, ಇವಾಗಲೇ ಹೋಗಿ ಲಾವಿಶಿಗೊಂದು ಜಾಸ್ತಿ ಒದ್ದಿ ಏಳ್ಸೋದ್ ಬೇಡ, ಈ ಗಮ ತೋರಿಸ್ಬಿಟ್ಟೆ ಏಳಿಸ್ಬಿಡೋಣ, ಪಾಪ ಶಾಲೆಗೆ ಕಳಿಸ್ಬಿಡೋಣ. ಹೌದು ಅಮ್ಮ, ನಡಿ. ಅಯ್ಯೋ, ಏನಿದು ಆಶ್ಚರ್ಯ, ನಮ್ ಲಾವಿಸು ಮಂಚದ ಮೇಲೆ ಇರ್ಬೇಕಿತ್ತಲ್ಲ ಗೊರಕೆ ಹೊಡ್ಕೊಂಡು ಎಲ್ಲೋದ? ಅಯ್ಯೋ ಪುಟ್ಟಿ, ಇಲ್ಲೇ ಮಲ್ಗಿರ್ತಿದ್ದ ಯಾವಾಗ್ಲೂ ಎದ್ದೊಳ ಎದ್ದೊಳ ಅಂತ ಬಾಯ್ ಬಿಟ್ಕೋಬೇಕಿತ್ತು, ಎಲ್ಲೋದ್ನೆ ಮರೈತಿ? ಹ್ಞೂ ಕಣೆ ಅಮ್ಮ, ಅವನಂತೂ ಬೆಳಗ್ ಬೆಳಗ್ಗೆ ಎದ್ದೊಳ ಜಾಯಮಾನನೇ ಅಲ್ಲ. ಏನಿದೆ ಇವತ್ತು ಇಷ್ಟು ಬೇಗ ಎದ್ಬಿಟ್ಟಿದ್ದಾನೆ, ಬೆಡ್ ಮೇಲೆ ಮಲ್ಗೇ ಇಲ್ಲ. ಈ ಬನ್ಸನ್ ಗಮ ತೋರಿಸಿ ಏಳ್ಸೋಣ ಅಂತ ಬಂದೆ, ನೋಡಿದ್ರೆ ಅವನೇ ಇಲ್ವಲ್ಲ, ಎಲ್ಲಿ ಹೋದ ನೋಡೆ ಅಮ್ಮ. ಸ್ಕೂಲಿಂದ ಬಚಾವಾಗಕ್ಕೆ ಸ್ಕೂಲ್ ತಪ್ಪಿಸ್ಕೊಂಡು ಮನೇಲೆ ನಿದ್ದೆ ಮಾಡಕ್ಕೆ ಎಲ್ಲಾದ್ರೂ ಹೋಗಿ ಕಬರ್ಡ್ ಒಳಗಡೆ ಮಲ್ಕೊಂಡ್ಬಿಟ್ಟಿರ್ತಾನೆ ಬೇಕಾದ್ರೆ, ಅಂತ ತಲೆ ಹರಟೆ ಅವನು. ಅಮ್ಮ, ಇವತ್ ನಮ್ಮನೇಲಿ ಬನ್ಸ ಒಳ್ಳೆ ಘಮ ಬರ್ತಿದೆ. ಆ ಕೊಡೆ ಅಮ್ಮ, ಈಗಲೇ ತಿನ್ಬಿಡ್ತೀನಿ, ಎದ್ದು ಹಲ್ಲು ಜಾಯ್ತು ನಾನು. ಹೌದು ಚುಪ್ಪಿ, ಇವತ್ ನಿನಗೆ ಮತ್ತೆ ಲಾವಿಶಿಗೆ ಇಷ್ಟ ಅಂದ್ಬಿಟ್ಟು ಬನ್ಸ್ ಮಾಡಿದೀನಿ. ಲಾವಿಶ್ ಎಲ್ಲೋದ್ನೆ? ಯಾವಾಗ್ಲೂ ಎಷ್ಟೊತ್ತಾದ್ರೂ ಮಲಗಿರ್ತಿದ್ದ, ಇವತ್ತು ಇಷ್ಟು ಬೇಗ ಎದ್ದು ಎಲ್ಲೋಗಿದ್ದಾನೆ? ನನಗೆ ಗೊತ್ತಿಲ್ಲ ಕಣೆ ಅಮ್ಮ ಅವನು ಎಲ್ಲಿ ಹೋದ ಅಂತ. ಬೆಳಗ್ಗೆ ನಾನು ಹೇಳೋಕ್ಕಿಂತ ಮುಂಚೆನೆ ಎದ್ಬಿಟ್ಟು ತುಂಬಾ ಸೌಂಡ್ ಮಾಡ್ತಿದ್ದ, ಆಮೇಲೆ ಎಲ್ಲೋದ ಅಂತ ಗೊತ್ತಿಲ್ಲ ಕಣೆ ಅಮ್ಮ. ಅಯ್ಯೋ ದೇವ್ರೆ, ಕಬಾರ್ಡಲ್ಲೆಲ್ಲರೂ ಔತ್ ಕೂತಿರ್ಬೇಕು, ನೋಡ್ಬೇಕು ಅವ್ನು ಎಲ್ಲೋದ ಅಂತ. ಅಮ್ಮ, ನಾನ್ ರೆಡಿ ಆದೆ ನೋಡೆ ಅಮ್ಮ, ನಾ ಸ್ಕೂಲಿಗೆ ಹೋಗಕ್ಕೆ ರೆಡಿಯಾಗಿ ಬಂದಿದ್ದೀನಿ. ಇವತ್ತು ಸ್ಕೂಲಲ್ಲಿ ಲಡ್ಡು ಕೊಡ್ತಾರೆ, ಇಂಡಿಪೆಂಡೆಂಟ್ ಡೇ ಇವತ್ತು, ಫ್ಲಾಗ್ ಹಾರಿಸ್ತಾರೆ, ಎಲ್ಲರಿಗೂ ಲಡ್ಡು ಕೊಡ್ತಾರೆ. ನಾನು ಲಡ್ಡು ತಿನ್ನೋಕ್ಕೋಸ್ಕರ ಬೇಗ ಸ್ಕೂಲಿಗೆ ರೆಡಿ ಆಗಿದ್ದೀನಿ. ಇವಾಗಲೇ ಓಡೋಗ್ಬಿಡ್ತೀನಿ ಸ್ಕೂಲಿಗೆ, ಚೆನ್ನಾಗಿ ಎರಡೆರಡು ಲಡ್ಡು ಇಸ್ಕೊಂಡು ತಿಂದಾಕ್ಬಿಡ್ತೀನಿ. ಅಯ್ಯೋ, ನಿನ್ನ ರಾತ್ರಿ ಯಾವ್ದಾದ್ರು ದೆವ್ವ ಗಿವ್ವ ಮೆಟ್ಕಂತೇನೋ? ಏನೇ ಇದು ಆಶ್ಚರ್ಯ, ಇಷ್ಟು ಬೇಗ ಸ್ಕೂಲಿಗೆ ರೆಡಿ ಆಗ್ಬಿಟ್ಟಿದೀಯಾ? ನಿನಗೆ ಯಾರಲ್ಲಿ ಲಡ್ಡು ಕೊಡ್ತಾರೆ? ನಿಮ್ ತಾತ ಬಂದು ಲಡ್ಡು ಕೊಡ್ತಾ ಅಲ್ಲಿ ಸ್ಕೂಲಲ್ಲಿ? ಇಂಡಿಪೆಂಡೆನ್ಸ್ ಡೇ ಅಂತ ಇಂಡಿಪೆಂಡೆನ್ಸ್ ಡೇ, ಯಾವ ಇಂಡಿಪೆಂಡೆನ್ಸ್ ಡೇನಾ? ಓ, ಲಾವಿಶ್ ಇವತ್ತು ಇಂಡಿಪೆಂಡೆನ್ಸ್ ಡೇ ಅನ್ಕೋಬಿಟ್ಟಿದ್ದಾನೆ, ಅದಕ್ಕೆ ಬೇಗ ಇದ್ದಿದ್ದಾನೆ. ಹಾ, ಇವಾಗ ಚುಪ್ಪಿನ ಸುಮ್ಮನೆ ಇರಿಸ್ಬೇಕು. ಚುಪ್ಪಿ ಚುಪ್ಪಿ ಸುಮ್ಮನಿರಿ. ಅಮ್ಮ, ಅವನಿವತ್ತು ಇಂಡಿಪೆಂಡೆನ್ಸ್ ಡೇ ಅನ್ಕೊಂಡ್ಬಿಟ್ಟಿದ್ದಾನೆ ಕಣೆ ಅಮ್ಮ, ಯಾವ ಲಡ್ಡು ಕೊಡಲ್ಲ ಇವತ್ತು ಅಂತ ಹೇಳ್ತೀನಿರು. ಅಯ್ಯೋ ಸುಮ್ಮನಿರು, ಅವ್ನ ಖುಷಿಲಿ ರೆಡಿ ಆಗಿದ್ದಾನೆ ಸ್ಕೂಲಿಗೆ. ಅವ್ನು ದಿನ ಸ್ಕೂಲಿಗೆ ರೆಡಿ ಆಗೋದೇ ಕಷ್ಟ, ಅಂಥದ್ರಲ್ಲಿ ಬೇಗ ಎದ್ದಿದ್ದಾನೆ. ಸುಮ್ಮನಿರು, ಸ್ಕೂಲಿಗೆ ಹೋಗ್ಲಿ. ಇನ್ನೂ ಇಂಡಿಪೆಂಡೆನ್ಸ್ ಡೇಗೆ ಫೋರ್ ಡೇಸ್ ಇದೆ ಅಂತ ಹೇಳ್ಬೇಡ, ದಿನ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಕಳಿಸಿದ್ರಾಗುತ್ತೆ. ಅವನಿಗೆ ರೆಡಿ ಮಾಡೋದು ನನಗೆ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಿಲ್ವಾ? ಸುಮ್ಮನಿರು ಬಾ, ನಿನಗೆ ಎರಡು ಬನ್ಸನ್ನ ಎಕ್ಸ್ಟ್ರಾ ಕೊಡ್ತೀನಿ, ತಿಂದು ಫ್ರೆಂಡ್ಸಿಗೂ ಕೂಡ ತಗೊಂಡೋಗು ಆಯ್ತಾ? ಓ ಹಾಗ ಕತೆ, ಸರಿ ಅಮ್ಮ ಆಯ್ತು. ಇವತ್ತು ಇಂಡಿಪೆಂಡೆನ್ಸ್ ಡೇ, ವಾರ ಎಲ್ಲ ಇಂಡಿಪೆಂಡೆನ್ಸ್ ಡೇ ಲಡ್ಡು ಕೊಡ್ತಾರೆ ಅಂತ ನಾನು ಸುಳ್ಳು ಹೇಳ್ತೀನಿ. ನಂಗೆ ದಿನ ಎರಡೆರಡು ಬನ್ಸನ್ನ ಎಕ್ಸ್ಟ್ರಾ ಕೊಡು. ಸರಿ ಸರಿ, ದಿನ ಬನ್ಸ್ ಮಾಡಕ್ಕೆ ನಾನು ಹೋಟೆಲ್ ಇಟ್ಟಿಲ್ಲ, ನಿನಗೆ ಯಾವಾಗೆಲ್ಲ ಬನ್ಸ್ ಮಾಡ್ತೀನಿ ಎಕ್ಸ್ಟ್ರಾನೇ ಕೊಡ್ತೀನಿ, ಸುಮ್ಮನಿರು ಇವಾಗ. ಓಕೆ ಅಮ್ಮ. ಅಮ್ಮ ಒಳ್ಳೆ ಘಮ ಬರ್ತಿದೆ ಬನ್ಸ ಇವತ್ತು. ನನಗೆ ಎರಡು ಬನ್ಸ್ ಕೊಡು, ತಿಂದು ಎರಡು ಬನ್ಸಿನ ಬಾಕ್ಸಿಗೆ ತುಂಬ್ಕೊಂಡು ಹೋಗ್ತೀನಿ. ಆಮೇಲೆ ಅದೇ ಬಾಕ್ಸಿಗೆ ಸ್ಕೂಲಿಗೆ ಕೊಡೋ ಲಡ್ಡನ್ನ ತುಂಬ್ಕೊ ಬರ್ತೀನಿ. ಇವತ್ತು ಇಂಡಿಪೆಂಡೆಂಟ್ ಡೇ, ತುಂಬಾ ಲಡ್ಡು ಕೊಡ್ತಾರೆ. ಹ, ಸರಿ ಕಣವ ಲಾವಿಶ್, ನಿನಗೆ ಎರಡು ಎಕ್ಸ್ಟ್ರಾ ಬನ್ಸ್ ಕೊಡ್ತೀನಿ, ಫ್ರೆಂಡ್ಸಿಗೆಲ್ಲ ಬನ್ಸ್ ಕೊಡು ಆಯ್ತಾ? ಬಾ, ನೀನು ಇವತ್ತು ತುಂಬಾ ಒಳ್ಳೆ ಹುಡುಗ ಆಗಿದ್ಯಾ, ಚೆನ್ನಾಗಿ ಸ್ಕೂಲಿಗೆ ರೆಡಿ ಆಗಿದ್ಯಾ, ಬಾ ನಿನಗೆ ಬನ್ಸ್ ಕೊಡ್ತೀನಿ, ತಿನ್ಬಿಟ್ಟು ಶಾಲೆಗೆ ಹೊರಡು. ಓ, ನನ್ನ ನಿನ್ನೆ ಗೇಮ್ ಆಡ್ತಾ ಅವ್ನು ಇಂಡಿಪೆಂಡೆನ್ಸ್ ಡೇನ ನಾಳೆ ಅಂತ ಕೇಳ್ದ, ನಾನು ಮಿಸ್ ಆಗು ಅಂದ್ಬಿಟ್ಟೆ. ಅದಕ್ಕೆ ದಡ್ಡ ಇವತ್ತು ಇಂಡಿಪೆಂಡೆನ್ಸ್ ಡೇ ಅನ್ಕೊಂಡ್ಬಿಟ್ಟು ಲಡ್ಡು ಕೊಡ್ತಾರೆ ಅಂತ ರೆಡಿ ಆಗಿದ್ದಾನೆ. ಹ್ಮ್ ಬರ್ಲಿ ಬರ್ಲಿ, ಸ್ಕೂಲಲ್ಲಿ ಲಡ್ಡು ಕೊಡಲ್ಲ, ಚೆನ್ನಾಗಿ ಎರಡು ಕಜ್ಜಾಯ ಕೊಡ್ತಾರೆ ಅಂತ ಅವನಿಗೇನ್ ಗೊತ್ತು? <laughs> ಹೇಗೋನು ಹೋಮ್ವರ್ಕೆ ಮಾಡಿಲ್ಲ, ಎರಡಲ್ಲ ನಾಲ್ಕು ಕಜ್ಜಾಯ ಸಿಗುತ್ತೆ ಅವನಿಗೆ ಇವತ್ತು ಸ್ಕೂಲಲ್ಲಿ. <laughs> ಹೆಂಗೆ ನನ್ನ ಪ್ಲಾನು ಚೆನ್ನಾಗಿ ಲಾವಿಶ್ ಇವತ್ತು ಒದೆ ತಿಂತಾನೆ ಸ್ಕೂಲಲ್ಲಿ. ಹೋಮ್ವರ್ಕ್ ಮಾಡ್ದಲೆ ಚಕ್ಕರ್ ಹಾಕ್ಬೇಕು ಅಂತ ಪ್ಲಾನ್ ಹಾಕಿದ್ದ. ಇಂಡಿಪೆಂಡೆನ್ಸ್ ಡೇ ಅನ್ಕೊಬಿಟ್ಟು ಸ್ಕೂಲಿಗೆ ಹೊಟ್ಬಿಟ್ಟಿದ್ದಾನೆ. ಚೆನ್ನಾಗಿ ಎರಡು ಕಜ್ಜಾಯ ಸಿಗುತ್ತೆ ಎಲ್ಲ ಟೀಚರ್ ಕೈಲೂ ಅವನಿಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.